ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to Rekha Malnad YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೂರ್ಯನು ಈ ದಿನ ತನ್ನ ಪಥ ಬದಲಾಯಿಸುವಂತೆ ಎಲ್ಲರ ಬಾಳಿನ ಪಥ ಬದಲಾಗಲಿ, ಸಂತೋಷ, ಆರೋಗ್ಯ, ಸಮೃದ್ಧಿ ಪಸರಿಸಲಿ. ಎಲ್ಲ ನನ್ನ ರೈತ ಬಾಂಧವರಿಗೆ ನಮನಗಳು. ಪ್ರತಿ ಹಬ್ಬಗಳು ಅದರದೇ ಆದ ವೈಜ್ಞಾನಿಕ ವಿಶೇಷತೆಗಳನ್ನು ಹೊಂದಿದೆ. ಹಾಗೆ ಈ ನಮ್ಮ ಸಂಕ್ರಾಂತಿ ಹಬ್ಬ ಕೂಡ. ಒಂದೊಂದು ಕಡೆ ಎಳ್ಳು ಬೆಲ್ಲ ಬೀರೋದು ಒಂದು ಸಂಪ್ರದಾಯವಾದರೆ, ನಮ್ಮದೇ ಈ ಚಳಿಗಾಲದಲ್ಲಿ ಚರ್ಮ ತುಂಬಾನೇ ತೇವಾಂಶವನ್ನು ಕಳೆದುಕೊಂಡಿರುತ್ತೆ. ಇದರಿಂದ ಎಣ್ಣೆ ಪದಾರ್ಥ ಇರುವ ಶೇಂಗಾ, ಕೊಬ್ಬರಿ, ಎಳ್ಳು ಇತ್ಯಾದಿಗಳನ್ನು ತಿನ್ನೋದ್ರಿಂದ ನಮ್ಮ ಚರ್ಮ ಹಾಗೆ ನಮ್ಮ ಆರೋಗ್ಯ ಕೂಡ ತುಂಬಾನೇ ಒಳ್ಳೆಯದು. ನಮ್ಮನೇಲಿ ವಿಶೇಷವಾಗಿ ಹಬ್ಬನ ಮಾಡಲ್ಲ. ನಮ್ಮನೇಲಿ ಅಂತಲ್ಲ, ನಮ್ಮ ಶಿವಮೊಗ್ಗ ಸಾಗರದ ಕಡೆನೂ ವಿಶೇಷವಾಗಿ ಹಬ್ಬ ಮಾಡಲ್ಲ. ಸಿಂಪಲ್ ಆಗಿ ದೇವ್ರ ಪೂಜೆ ಮಾಡಿಟ್ಟು ಚಿಕ್ಕ ಮಕ್ಳು ಏನಾದ್ರು ಇದ್ರೆ ಸಂಕ್ರಾಂತಿಗಳನ್ನ ಅಕ್ಕಪಕ್ಕದ ಮನೆಗೆ ಹಂಚೋಕ್ ಹೋಗ್ತಾರೆ, ಇಲ್ಲ ಅಂದ್ರೆ ಅದು ಇಲ್ಲ. ನಾವು ಇಲ್ಲಿ ಬೆಂಗಳೂರಲ್ಲಿ ಇರೋದ್ರಿಂದ ಎಲ್ಲರೂ ಮಾಡುವ ಹಾಗೆ ಸಿಹಿ ಪೊಂಗಲು, ಕಡಲೆಕಾಯಿ, ಅವರೆಕಾಯಿ, ಸಿಹಿಗೆಣಸು ಎಲ್ಲ ಬೇಯಿಸಿ ದೇವರ ನೈವೇದ್ಯಕ್ಕಿಟ್ಟು ಸಿಂಪಲ್ ಆಗಿ ಒಂದು ಪೂಜೆ ಮಾಡ್ಕೊತ ಬಂದಿದ್ದೀನಿ ಆವಾಗಿಂದಲೂ. ಅದರ ಒಂದು ಚಿಕ್ಕ ವಿಡಿಯೋ.
ಮಗ ಹೇಳು ಮಗ, ಹ್ಯಾಪಿ ಸಂಕ್ರಾಂತಿ ಅಂತ.
Happy Sankranti.
Thank you, same to you.
ನಮ್ಮನೆ ಹತ್ತಿರದಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ. ಅಲ್ಲಿನ ವಿಶೇಷ ಏನು ಅಂದರೆ, ಸಂಕ್ರಾಂತಿ ಹಬ್ಬದ ದಿನ ಪುಳಿಯೋಗರೆ ದೇವ್ರ ಮುಂದೆ ರಾಶಿ ಹಾಕಿರ್ತಾರೆ. ಬಂದ್ ಭಕ್ತಾದಿಗಳಿಗೆ ಪ್ರಸಾದವಾಗಿ ಆ ಪುಳಿಯೋಗರೆನ ಕೊಡ್ತಾರೆ. ಅಲ್ಲಿಗೆ ಹೋಗಿದ್ವಿ.
ಅಮ್ಮ.
ನಮ್ಮದು ಫೋಟೋ ಸ್ಟುಡಿಯೋ ಇದೆ. ಅದು ಬಂದು ಬ್ಯಾಟ್ರಂಪುರದಲ್ಲಿದೆ, ಗಿರಿನಗರ ಪಕ್ಕದಲ್ಲಿ. ಅಲ್ಲಿ ಸ್ಟುಡಿಯೋದ ಮುಂದೆ ವರ್ಷ ವರ್ಷ ಎತ್ತುಗಳನ್ನ ಕಿಚ್ಚು ಹಾಯಿಸ್ತಾರಂತೆ. ನಾವು ಒಂದು ವರ್ಷನೂ ನೋಡಿಲ್ಲ. ಈ ವರ್ಷ ಹೋಗೋಣ ಅಂತ ಹೋಗಿದ್ವಿ ನೋಡೋಕ್ಕೆ. ತುಂಬಾನೇ ಚೆನ್ನಾಗಿತ್ತು. ನಮ್ಮ ಸ್ಟುಡಿಯೋ ಮುಂದೆನೇ ಮಾಡಿದ್ರು ಅದು. ಹಳ್ಳಿಗಳಲ್ಲಿ ಈ ಥರ ಸಂಪ್ರದಾಯಗಳು ಕಡಿಮೆ ಆಗಿದೆ. ಬೆಂಗಳೂರಲ್ಲಿ ಬ್ಯಾಟ್ರಂಪುರದಲ್ಲಿ ವರ್ಷ ವರ್ಷ ಇದನ್ನು ಕಿಚ್ಚಾಯಿಸೋದು ಮಾಡ್ಕೊಂಡು ಬರ್ತಿದ್ದಾರಂತೆ. ನಾನು ಫಸ್ಟ್ ಟೈಮ್ ಇದನ್ನು ನೋಡಿರೋದು. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು.
ನಾನು ಏನಾಯ್ತು ಗೈಸ್, ಆ ಕಡೆ ನಿಂತವ್ರೆ, ಇಲ್ಲಿ ಬೆಂಕಿ ಹಾಕ್ತಾರೆ ಗೈಸ್. ಈ ಕಡೆ.
ಹೇಗಿದೆ ರೇಖಕ್ಕ ಎಕ್ಸ್ಪೀರಿಯನ್ಸ್? ರೇಖಕ್ಕ, ಹೇಗಿದೆ ಎಕ್ಸ್ಪೀರಿಯನ್ಸ್? ಕಣ್ಣಲ್ಲಿ ಆನಂದ ಬಾಷ್ಪ.
ಆಗ್ತಾ ಇಲ್ಲ.
ಕಣ್ಣಲ್ಲಿ ಜಾಸ್ತಿ ನೀರು ಸರ್ಕೊಬಿಡ್ತೀವಿ.
ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನನ್ನು ಒತ್ತಿ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.